ಎಲ್ರಿಗೂ ನಮಸ್ಕಾರ. ಪ್ರಜಾಪ್ರಭುತ್ವದ ಒಬ್ಬ ಶಾಸಕರಾಗಿ ಇವತ್ತು ಮತದಾನ ಮಾಡೋದು ನಮ್ಮ ಹಕ್ಕು. ಅದೇ ರೀತಿ ನಾನು ಮತ್ತು ನನ್ನ ಕುಟುಂಬದವ್ರ ಸಮೇತವಾಗಿ ಬಂದು ನಮ್ಮೂರಿನ ದೇವರಾಯ ಸಮುದ್ರ ಬೂತ್ಗೆ ಬಂದು ಮತದಾನ ಮಾಡಿ ಹೋಗ್ತಾ ಇದ್ವಿ. I am happy, ಯಾಕಂದ್ರೆ the second time Modi ಅವರಿಗೆ ವೋಟ್ ಹಾಕ್ತಾ ಇದ್ದೀನಿ ನಾನು, ಅಂದ್ರೆ ಬೆಂಬಲಿತವಾಗಿ ವೋಟ್ ಹಾಕ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳು ಹಾಗೂ ನಾಗರಿಕ ಬಂಧುಗಳು, ನೀವು ಯಾರಿಗೆ ವೋಟ್ ಮಾಡಿ ನಿಮ್ಮ ಸ್ವ ಇಚ್ಛೆ, ದಯವಿಟ್ಟು ಬಂದು ವೋಟ್ ಮಾಡಿ. ದೇಶದ ಅಭಿವೃದ್ಧಿಗೋಸ್ಕರ, ದೇಶದ ಪಥಕ್ಕೋಸ್ಕರ ನಿಮ್ಮ ಓಟು ಅತ್ಯಗತ್ಯವಾಗಿರ್ತದೆ. ಅದರಿಂದ ಎಲ್ಲಾ ನಾಗರಿಕ ಬಂಧುಗಳು ನಿಮ್ಮ ಸ್ವ ಇಚ್ಛೆ ಯಾರಿಗಾದ್ರೂ ವೋಟ್ ಮಾಡ್ಕೊಳ್ಳಿ, ಬಟ್ ಬಂದು ವೋಟ್ ಮಾಡಿ, ಮತದಾನವನ್ನ ವೋಟನ್ನ ಹೆಚ್ಚು ಮಾಡಿ. ಯಾಕಂತಂದ್ರೆ ದಯವಿಟ್ಟು ಯಾರು ಬಿಸಿಲಂತ ಇರಬೇಡಿ, ಇದು ಮತದಾನ ಮಾಡೋ ನಮ್ಮ ಹಕ್ಕು ಅಂತ ಹೇಳ್ತಾ ಇದ್ದೀನಿ. ಒಬ್ಬ ಶಾಸಕರಾಗಿ ನಿಮಗೆ ಮನವಿ ಮಾಡ್ತಾ ಇದ್ದೀನಿ. ಇಡೀ ನಮ್ಮ ದೇವರ ಸಮುದ್ರದ ಎಲ್ಲ ತಟ್ಟನಗುಟ್ಟೆ ಮತ್ತು ಎಲ್ಲ ನನ್ನ ಪಂಚಾಯತಿಯವರು ಬಂದು ಇವತ್ತು ವೋಟ್ ಮಾಡಿದ್ವಿ. ಯಥೇಚ್ಛವಾಗಿ ವೋಟ್ ಆಗಿದೆ. ಸುಮಾರು 687ಗೆ 400 ಆಲ್ರೆಡಿ ವೋಟ್ ಪೋಲ್ ಆಗಿದೆ. ಸೊ ದಯವಿಟ್ಟು ಇದೇ ಬೂತ್ ನಂತರ ಎಲ್ಲಾ ಬೂತ್ಗಳಲ್ಲೂ ಬಂದು ವೋಟ್ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಅಧಿಕಾರಿಗಳಿರ್ಬೋದು.
ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ನಮ್ಮ ಚುನಾವಣಾ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯವರು ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ. ಬೆಳಗ್ಗೆಯಿಂದ ಎಲ್ಲಾ ಕಡೆ ಕಾಲ್ ಮಾಡಿ ವಿಚಾರಿಸ್ಕೊಂತ ಇದ್ದೀನಿ. ಪೊಲೀಸ್ ತುಂಬಾ ಸುವ್ಯವಸ್ಥಿತವಾಗಿ ಪೊಲೀಸರು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಎಲ್ಲೂ ಗಲಭೆಗಳಿಗೆ ಅವಕಾಶ ಮಾಡಿಕೊಡದೆ ತುಂಬಾ ಒಂದು ಏನೋ ಒಂದು ಶಾಂತಿಯುತವಾಗಿ ಮತದಾನ ನಡೀತಾ ಇದೆ. ಎಲ್ಲ ಒಂದ್ ಕಡೆ ತುಂಬಾ ಖುಷಿ ಆಯ್ತು, ಯಾಕಂದ್ರೆ ತುಂಬಾ ಚೆನ್ನಾಗಿ ನಡೀತಾ ಇದೆ. ನಾನು ಕೂಡ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಅಂತ ಲೈನ್ ನಿಂತು ಇವತ್ತು ವೋಟ್ ಮಾಡಿದ್ದೀನಿ. ಎಲ್ಲರ ಜೊತೆ ಮಾತಾಡಿ ಫೋಟೋ ತೆಗೆಸ್ಕೊಂಡು ಹೋಗ್ತಾ ಇದ್ದೀನಿ. ಸೊ ದಯವಿಟ್ಟು ಎಲ್ರಿಗೂ ಹೇಳೋದಂದ್ರೆ ಶಾಂತಿಯುತವಾಗಿ ಬಂದು ಮತದಾನ ಮಾಡಿ ಅಂತ ಕೇಳ್ಕೊತೀನಿ. ಏನಿಲ್ಲ, ಇದು ತುಂಬಾ ಚೆನ್ನಾಗಿ ನಡೀತಾ ಇದೆ ಸರ್, ತುಂಬಾ ಚೆನ್ನಾಗಿ ನಡೀತದೆ. ತುಂಬಾ ಹೊತ್ತು ವೇಟಿಂಗು ಮಾಡಿಸ್ತಾ ಇಲ್ಲ. ಅಧಿಕಾರಿಗಳು ತುಂಬಾ ಚೆನ್ನಾಗಿ ವ್ಯವಸ್ಥೆನ ಇಟ್ಕೊಂಡಿದ್ದಾರೆ. ಇಲ್ಲೇ ಅಲ್ಲ, ಇಲ್ಲಿ ಮುಳಬಾಗಿಲು ತಾಲೂಕು ಎಲ್ಲಾ ಬೂತ್ಗಳು ಕೂಡ ಅದೇ ರೀತಿ ವ್ಯವಸ್ಥೆ ಆಗ್ತಾ ಇದೆ.
ಚಿಹ್ನೆ ಬರೋದು ಅದೆಲ್ಲ ಕರೆಕ್ಟ್ ಆಗಿ
ತುಂಬಾ ಚೆನ್ನಾಗಿ ಬರ್ತಾ ಇದೆ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ಪ್ರಿಂಟ್ ಅಲ್ಲಿ ತೋರಿಸ್ತದೆ ಪಕ್ಕದಲ್ಲಿ ಯಾವ್ದಕ್ಕೆ ಹಾಕಿದ್ದೀರಂತ. ತುಂಬಾ ಅದ್ಭುತವಾಗಿ ಒಂದು ವ್ಯವಸ್ಥೆನ ಮಾಡಿದ್ದಾರೆ ಸರ್. ಇಡೀ ದೇಶಕ್ಕೋಸ್ಕರ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ.
ಯಾವ ರೀತಿ?
ಅಂದ್ರೆ ನನಗೆ ಬೆಳಗ್ಗೆ SP Saheb phone ಮಾಡಿದ್ರು, ಬಹುಶಃ ನಿಮ್ಮ ಮುಳಬಾಗಿಲು ತಾಲೂಕಲ್ಲಿ ತುಂಬಾ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನು ಮಾಡಿದೀರ ಅಂತಂದ್ರು. ನಾನ್ ಬೆಳಗ್ಗೆ 4 ಗಂಟೆ ತನಕ ರೌಂಡ್ಸ್ ಹಾಕಿ ಎಲ್ಲಾ ಕಡೆ ಸುವ್ಯವಸ್ಥಿತವಾಗಿ ಎಲ್ಲವನ್ನ ಪ್ರಚಾರ ಮಾಡಿ ವ್ಯವಸ್ಥೆ ಮಾಡಿ ಎಲ್ಲ ಬಂದಿದೀವಿ. ತುಂಬಾ ಚೆನ್ನಾಗಿ ನಡೀತದೆ. ಬಟ್ ಮುಳಬಾಗಿಲು ಟೌನ್ ತುಂಬಾ ಅದ್ಭುತ ನಡೀತದೆ. ಹಳ್ಳಿ ಕಡೆ ಇನ್ನೂ ಅದ್ಭುತವಾಗಿ ನಡೀತದೆ. ಇಡೀ 8 ಕ್ಷೇತ್ರಗಳಲ್ಲಿ ಕೂಡ ಗೆಲ್ಲುವಂತ ವಾತಾವರಣವನ್ನ ಮುನ್ಸೂಚನೆ ನಾವು ಕಾಣ್ತಾ ಇದೀವಿ.
MOODALAKIRANA YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.